ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಭಾರತದಲ್ಲಿರುವ ಮಹಾನ್ ಶಕ್ತಿ ಪೀಠಗಳಲ್ಲಿ ಕೊಲ್ಹಾಪುರ ಶ್ರೀ ಮಹಾಲಕ್ಷ್ಮಿ ಪೀಠವು ಐವತ್ತೊಂದನೇ ಮಹಾಶಕ್ತಿಶಾಲಿ ಪೀಠಗಳಲ್ಲಿ ಹದಿನೆಂಟನೆಯದ್ದು. ಕೊಲ್ಹಾಪುರ ಮಹಾರಾಷ್ಟ್ರದ ಪ್ರಾಚೀನ ನಗರ. ಇದನ್ನು ಕೊಲ್ಹಾಪುರ ಅಥವಾ ಕೊಲ್ಲಾಪುರ ಎಂದು ಕರೆಯಲಾಗುತ್ತದೆ. ಕೊಲ್ಹ ಎನ್ನುವ ರಾಕ್ಷಸನ ಹೆಸರಿನಿಂದ ಈ ನಗರಕ್ಕೆ ಕೊಲ್ಹಾಪುರ ಎಂದು ಹೆಸರು ಬಂದಿದೆ ಎಂದು ಪುರಾಣ ಕಥೆಗಳು ಹೇಳುತ್ತವೆ. ಸಾಕ್ಷಾತ್ ಲಕ್ಷ್ಮೀದೇವಿಯಿಂದ ವಿಶೇಷ ವರವನ್ನು ಪಡೆದ ನಗರ ಇದಾಗಿದೆ. ಈ ಸ್ಥಳದಲ್ಲಿಯೇ ಸಾಕ್ಷಾತ್ ಲಕ್ಷ್ಮೀದೇವಿಯೇ ನೆಲೆಸಿದ್ದಾಳೆ ಎನ್ನುವ ನಂಬಿಕೆ ಇದೆ. ಬನ್ನಿ ಹಾಗಿದ್ರೆ ಈ ಅದ್ಭುತ ದೇವಾಲಯದ ಕುರಿತು ಒಂದಿಷ್ಟು ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಕೊಲ್ಹಾಪುರ ಮಹಾಲಕ್ಷ್ಮಿ ದೇವಾಲಯದ ಪುರಾಣ ಕಥೆಯನ್ನ ಕೆದಕಿದ್ರೆ ವೈಕುಂಠದಲ್ಲಿ ಭಗವಾನ್ ವಿಷ್ಣು ಮತ್ತು ಲಕ್ಷ್ಮೀದೇವಿ ನಡುವಿನ ಕಾಳಗದೊಂದಿಗೆ ಸಂಬಂಧವನ್ನ ಹೊಂದಿದೆ. ಒಮ್ಮೆ ಭೃಗಮುನಿಯು ವೈಕುಂಠದಲ್ಲಿ ಮಲಗಿ ವಿಶ್ರಾಂತಿ ತೆಗೆದುಕೊಳ್ತಾ ಇದ್ದ ವಿಷ್ಣುವಿನ ಎದೆಗೆ ತನ್ನ ಕಾಲುಗಳಿಂದ ಒದೆಯುತ್ತಾನೆ. ಆದರೆ ವಿಷ್ಣು ಭೃಗಮುನಿಗೆ ಯಾವುದೇ ಶಾಪವಾಗಲಿ ಕೋಪದ ಮಾತುಗಳನ್ನಾಗಲಿ ಆಡುವುದಿಲ್ಲ. ಬದಲಾಗಿ ಆತಿಥ್ಯವನ್ನ ತೋರಿಸುತ್ತಾನೆ. ಭೃಗಮಹರ್ಷಿ ವಿಷ್ಣುವನ್ನ ಅವಮಾನಿಸಿದರೂ ವಿಷ್ಣು ಅವರನ್ನ ಗೌರವಿಸುವುದನ್ನ ಕಂಡು ಲಕ್ಷ್ಮೀದೇವಿಯು ಕೋಪಗೊಳ್ಳುತ್ತಾಳೆ. ವಿಷ್ಣುವಿನೊಂದಿಗೆ ಜಗಳ ಮಾಡಿಕೊಂಡು ವೈಕುಂಠ ತೊರೆದು ಭೂಲೋಕಕ್ಕೆ ಬಂದು ನೆಲೆಸುತ್ತಾಳೆ. ಭೂಲೋಕದಲ್ಲಿ ನೆಲೆಸಿದ ಆ ಸ್ಥಳವೇ ಇಂದಿನ ಕೊಲ್ಹಾಪುರ ಎಂದು ನಂಬಲಾಗಿದೆ. ಲಕ್ಷ್ಮೀದೇವಿ ಕೊಲ್ಹಾಪುರಕ್ಕೆ ಬರಲು ಒಂದು ಬಲವಾದ ಕಾರಣವಿದೆ. ದಂತಕಥೆಯ ಪ್ರಕಾರ ಕೊಲ್ಹಾಪುರದಲ್ಲಿ ಕೊಲ್ಹಾ ಎನ್ನುವ ರಾಕ್ಷಸನಿದ್ದ. ಅವನು ಅಲ್ಲಿನ ಜನತೆಗೆ ಚಿತ್ರಹಿಂಸೆ ನೀಡ್ತಾ ಇದ್ದ. ಇಲ್ಲಿದ್ದ ಕೊಳಕ್ಕೆ ಬಂದು ಎಲ್ಲಾ ನೀರನ್ನು ಕುಡಿದು ಜನರಿಗೆ ಜಾನುವಾರುಗಳಿಗೆ ನೀರೇ ಇಲ್ಲದಂತೆ ಮಾಡ್ತಾ ಇದ್ದ. ರಾಕ್ಷಸನ ಕಾಟದಿಂದ ಬೇಸತ್ತ ಜನರು ಪಾರ್ವತೀ ದೇವಿಯನ್ನು ಪ್ರಾರ್ಥಿಸುತ್ತಾರೆ. ಇದನ್ನು ಗಮನಿಸಿದ ಲಕ್ಷ್ಮೀದೇವಿಯು ಭೂಮಿಗೆ ಬರುವ ಉದ್ದೇಶದಿಂದ ವಿಷ್ಣುವಿನೊಂದಿಗೆ ಜಗಳ ಮಾಡಿಕೊಂಡು ಬರುತ್ತಾಳೆ. ನಂತರ ಅವಳು ಭೂಮಿಯಲ್ಲಿ ಕೊಲ್ಹಾ ಎನ್ನುವ ರಾಕ್ಷಸನನ್ನ ಕೊಲ್ಲಲು ಮುಂದಾಗುತ್ತಾಳೆ. ಸಾಯುವ ಮೊದಲು ಅವನು ತನ್ನನ್ನ ಕ್ಷಮಿಸುವಂತೆ ಬೇಡಿಕೊಂಡ. ಕೊನೆಯದಾಗಿ ಈ ಸ್ಥಳಕ್ಕೆ ನನ್ನ ಹೆಸರನ್ನ ಇಡಬೇಕೆಂದು ನನ್ನ ಆಸೆ, ದಯವಿಟ್ಟು ನೆರವೇರಿಸು ಎಂದು ದೇವಿಯಲ್ಲಿ ಕೇಳಿಕೊಳ್ಳುತ್ತಾನೆ.
ಹೀಗಾಗಿ ನಗರವು ಕೊಲ್ಹ ಅಥವಾ ಕೊಲ್ಲಾಸುರ ಎಂಬ ರಾಕ್ಷಸನಿಂದಾಗಿ ಕೊಲ್ಹಾಪುರ್ ಎಂಬ ಹೆಸರು ಪ್ರಸಿದ್ಧಿಯಾಯಿತು ಎಂಬುದು ಪುರಾಣ ಕಥನವಾದರೆ, ಮತ್ತೊಂದು ಕಥೆಯ ಪ್ರಕಾರ ಕೊಲ್ಲಾಪುರವನ್ನು ಹಿಂದೆ ಕಾರ್ವೀರ್ ಅಥವಾ ಕರ್ವೀರ್ ಎಂದು ಕರೆಯಲಾಗುತ್ತಿತ್ತು. ಆದ್ದರಿಂದ ಕೊಲ್ಲಾಪುರ ನಗರ ಇರುವ ತಾಲೂಕಿಗೆ ಕರ್ವೀರ್ ಎಂದು ಹೆಸರಿಸಲಾಗಿದೆ. ಲಕ್ಷ್ಮಿ ಮತ್ತು ವಿಷ್ಣು ಇಬ್ಬರೂ ಕರ್ವೀರ್ ಪ್ರದೇಶದಲ್ಲಿ ಶಾಶ್ವತವಾಗಿ ನೆಲೆಸುತ್ತಾರೆ ಮತ್ತು ಮಹಾಪ್ರಳಯ ಕಾಲದಲ್ಲೂ ಜೊತೆಯಲ್ಲೇ ಇರುತ್ತಾರೆ. ಕರ್ವೀರ್ ಪ್ರದೇಶವನ್ನು ತಾಯಿ ಜಗದಾಂಬ ತನ್ನ ಬಲಗೈಯಲ್ಲಿ ಹಿಡಿದಿದ್ದಾಳೆ ಎಂದು ನಂಬಲಾಗಿದೆ. ಆದ್ದರಿಂದ ಈ ಪ್ರದೇಶವು ಎಲ್ಲ ವಿನಾಶದಿಂದ ರಕ್ಷಿಸಲ್ಪಟ್ಟಿದೆ. ಭಗವಾನ್ ವಿಷ್ಣುವು ಈ ಪ್ರದೇಶವನ್ನು ವೈಕುಂಠಕ್ಕಿಂತ ಹೆಚ್ಚಾಗಿ ಆರಾಧಿಸುತ್ತಾನೆ, ಏಕೆಂದರೆ ಇದು ತನ್ನ ಪತ್ನಿ ಲಕ್ಷ್ಮೀದೇವಿ ನೆಲೆ ನಿಂತ ಸ್ಥಳ. ಪ್ರಭು ಶ್ರೀ ದತ್ತಾತ್ರೇಯರು ಈಗಲೂ ಪ್ರತಿ ಮಧ್ಯಾಹ್ನ ಭಿಕ್ಷೆ ಬಿಡಲು ಇಲ್ಲಿಗೆ ಬರುತ್ತಾರೆ ಎನ್ನುವ ನಂಬಿಕೆ ಇದೆ. ಕೊಲ್ಲಾಪುರವು ಪೂನಾದಿಂದ ಇನ್ನೂರ ನಲವತ್ತು ಕಿಲೋಮೀಟರ್ ದೂರದಲ್ಲಿದೆ. ಕರ್ನಾಟಕದಿಂದ ನಾನ್ನೂರ ಹದಿಮೂರು ಕಿಲೋಮೀಟರ್ ದೂರದಲ್ಲಿದೆ. ಈ ದೇವಾಲಯ ಪಂಚಗಂಗಾ ನದಿ ತೀರದಲ್ಲಿದೆ. ಇದು ಅತ್ಯಂತ ಪ್ರಾಚೀನ ಪವಿತ್ರ ಕ್ಷೇತ್ರ. ಮಹಾಲಕ್ಷ್ಮೀ ದೇವಿಯು ಇಲ್ಲಿ ನೆಲೆಸಿದ್ದಾಳೆ. ಈ ದೇವಾಲಯದ ಸುತ್ತ ಅನೇಕ ಪವಿತ್ರ ಶಿವ ದೇವಾಲಯಗಳಿವೆ. ಅದರಲ್ಲಿಯೂ ಜ್ಯೋತಿರ್ಲಿಂಗ ಮಧ್ಯೆ ಇರುವುದರಿಂದ ಇದು ದಕ್ಷಿಣ ಕಾಶಿ ಅಂತಲೇ ಪ್ರಸಿದ್ಧವಾಗಿದೆ. ಮಹಾರಾಷ್ಟ್ರದಲ್ಲೂ ನಾಲ್ಕು ಶಕ್ತಿ ಪೀಠಗಳಿವೆ. ಅವು ತುಳಜಾಪುರ ಭವಾನಿ, ಕೊಲ್ಲಾಪುರ ಮಹಾಲಕ್ಷ್ಮಿ, ಮಹೂರು ಕ್ಷೇತ್ರದ ಮಹಾಮಾಯಾ, ಸಪ್ತಶೃಂಗಿ ಕ್ಷೇತ್ರದ ಜಗದಾಂಬಾದೇವಿ. ಒಂದು ದಂತಕಥೆಯ ಪ್ರಕಾರ ಬ್ರಹ್ಮನಿಗೆ ಮೂವರು ಮಾನಸ ಪುತ್ರಿಯರಿದ್ದರು. ಅವರು ಗಯಾ, ಲವಣ, ಕೊಲ್ಲ ಎಂಬುವವರು. ಈ ಮೂವರು ಮಹಾನ್ ಬಲಿಷ್ಠರು. ಶಿವನನ್ನು ಕುರಿತು ತಪಸ್ಸು ಮಾಡಿ ಪ್ರಬಲರಾಗಿರ್ತಾರೆ. ಗಯಾ ಮತ್ತು ಲವಣರು ಸೇರಿ ಯಮ, ಇಂದ್ರ ಮತ್ತು ದೇವತೆಗಳಿಗೆ ಉಪಟಳ ನೀಡ್ತಾ ಇದ್ರು. ಆದ ಕಾರಣ ಮಹಾವಿಷ್ಣು ಈ ಇಬ್ಬರನ್ನು ಕೊಂದು ಬಿಡ್ತಾನೆ. ಈ ರಾಕ್ಷಸರು ತೀರ್ಥರೂಪವಾಗಿ ಪರಿವರ್ತನೆಯಾಗ್ತಾರೆ. ಹಾಗಾಗಿ ಈ ಕ್ಷೇತ್ರಕ್ಕೆ ವಿಷ್ಣು ಗಯಾ ತೀರ್ಥವೆಂದು ಹೆಸರು ಬಂದಿದೆ. ನಂತರ ಇನ್ನುಳಿದ ಕೊಲ್ಲನು ಕೊಲ್ಲಾಪುರದ ರಾಜನಾಗಿ ತನ್ನ ಸಹೋದರರ ಸಾವಿನಿಂದ ನೊಂದು ಕೊಲ್ಲಾಪುರದ ಹತ್ತಿರವಿರುವ ಬೆಟ್ಟದ ಮೇಲೆ ಕುಳಿತು ತಪಸ್ಸು ಮಾಡ್ತಾನೆ.
ಬ್ರಹ್ಮದೇವನಿಂದ ವರ ಪಡೆದು ತನ್ನ ರಾಜಧಾನಿಗೆ ಬರ್ತಾನೆ. ಆದರೆ ಅಷ್ಟರಲ್ಲಾಗಲೇ ಸುಕೇಶಿ ಎಂಬ ದೈತ್ಯನು ಅದನ್ನು ವಶಪಡಿಸಿಕೊಂಡಿದ್ದ. ಹೀಗಾಗಿ ಅವನ ಮೇಲೆ ಕೊಲ್ಲಾಸುರನು ಮುಗಿಬಿದ್ದು ತೀವ್ರ ಕಾಳಗದಿಂದ ಅವನನ್ನ ಹಿಮ್ಮೆಟ್ಟಿಸಿದನು. ತನ್ನಿಬ್ಬರು ಚಿಕ್ಕಪ್ಪನವರ ಸಾವಿಗೆ ಕಾರಣರಾದವರು ದೇವತೆಗಳೆಂದು ಕೊಲ್ಲಾಸುರನು ತನ್ನ ದೊಡ್ಡ ಮಗ ಕರವೀರನಿಗೆ ಆಡಳಿತ ವಹಿಸಿದನು. ಆಕ್ರಮಣ ಮತ್ತು ಹಗೆತನದ ಬೆಂಕಿಯು ರಕ್ತಪಾತಕ್ಕೆ ತಿರುಗಿತ್ತು. ತನ್ನಿಬ್ಬರ ಚಿಕ್ಕಪ್ಪನವರ ಸಾವಿಗೆ ಕಾರಣರಾದವರು ದೇವತೆಗಳು ಎಂದು ತಿಳಿದು ದೇವತೆಗಳ ಮೇಲೆ ದ್ವೇಷದಿಂದ ಋಷಿಗಳು ಮತ್ತು ಪವಿತ್ರ ಕ್ಷೇತ್ರಗಳನ್ನು ನಾಶ ಮಾಡಲು ಆರಂಭಿಸಿದನು. ಇದರಿಂದ ದೇವತೆಗಳು ಕರವೀರನ ಮೇಲೆ ಮುಗಿಬಿದ್ದರು. ಇದರಿಂದ ಕರವೀರನು ತನ್ನ ಮೂವರು ಸಹೋದರರನ್ನು ಕಳೆದುಕೊಂಡನು. ಕೊನೆಗೆ ಶಿವನನ್ನು ಕುರಿತು ಸ್ತುತಿಸತೊಡಗಿದ್ದಾಗ ಈತನ ಮಹಾನ್ ತಪಸ್ಸಿಗೆ ಮೆಚ್ಚಿದ ಶಿವ ಪ್ರತ್ಯಕ್ಷನಾಗಿ ಕರವೀರನಿಗೆ ಭಾಷೆ ನೀಡಿದನಂತೆ. ಈ ನಗರವು ಇತಿಹಾಸದಲ್ಲಿ ಕರವೀರ್ಪುರ್ ಎಂದು ಹೆಸರುಗಳಿಸಿತು. ಕೊಲ್ಲಾಸುರ ತನ್ನ ಮಕ್ಕಳ ದುರಾದೃಷ್ಟಕ್ಕೆ ಉಗ್ರರೂಪ ತಾಳಿ ಪಾಪ ಕರ್ಮ ಮಾಡಲು ನಿರ್ಧಾರ ಮಾಡಿದನು. ಶ್ರೀ ಮಹಾಲಕ್ಷ್ಮಿಯು ಎಲ್ಲಾ ಶಕ್ತಿಗಳಿಗೆ ಮೂಲ ಮತ್ತು ದೇವತೆಗಳ ಸ್ಫೂರ್ತಿ. ಮೊದಲು ಇವಳನ್ನ ಹೇಗೆ ಗೆಲ್ಲುವುದೆಂದು ಯೋಚಿಸಿ ಮತ್ತೆ ತೀವ್ರವಾಗಿ ತಪಸ್ಸಿಗೆ ನಿಂತನು. ಇದರ ಫಲವಾಗಿ ದೇವಿಯು ಪ್ರತ್ಯಕ್ಷಳಾದಳು. ಇವನು ದೇವಿಯನ್ನು ಕೊಲ್ಲಾಪುರದಲ್ಲಿ ನೂರು ವರ್ಷ ನೆಲೆಸಬೇಕೆಂದು, ಇದರಿಂದ ತಾನು ದೇವತೆಗಳ ಮೇಲೆ ಸೇಡನ್ನ ತೀರಿಸಿಕೊಳ್ಳಬೇಕೆಂದು ಕೇಳಿದನು. ದೇವಿಯು ಅವನ ಕೋರಿಕೆಯನ್ನು ಮನ್ನಿಸಿ ಹಿಮಾಲಯಕ್ಕೆ ಹೋದಳು. ನಂತರ ಕೊಲ್ಲಾಸುರನಿಂದ ಈ ನಾಡು ಪೀಡಿಸಲ್ಪಟ್ಟಿತು. ಇಡೀ ಊರನ್ನು ನಾಶ ಮಾಡಿದನು. ಇವನ ಉಪಟಳಕ್ಕೆ ಬೆದರಿದ ದೇವತೆಗಳು ತ್ರಿಮೂರ್ತಿಯರನ್ನ ಸಂಧಿಸಿದರು. ಆಗ ತ್ರಿಮೂರ್ತಿಗಳು ಹೇಳ್ತಾರೆ, ಶ್ರೀ ಲಕ್ಷ್ಮಿಯ ಕೃಪಕಟಾಕ್ಷ ಕೊಲ್ಲಾಸುರನ ಮೇಲಿದೆ, ಇದರಿಂದ ಅವನು ಇಷ್ಟು ಶಕ್ತಿಶಾಲಿಯಾಗಿದ್ದಾನೆ ಎಂದರು. ಲಕ್ಷ್ಮೀದೇವಿಯು ಅಲ್ಲಿರುವವರೆಗೂ ಆತನನ್ನ ಏನೂ ಮಾಡಲು ಸಾಧ್ಯವಿಲ್ಲ. ಆಕೆ ಕೊಲ್ಲಾಪುರದಿಂದ ತೆರಳಿದ ನಂತರವೇ ಆತನಿಗೆ ಮರಣವೆನ್ನುತ್ತಾರೆ. ಹೀಗೆ ದೇವಿಯು ಕೋಪಿಷ್ಠರಾಗಿ ಕೊಲ್ಲಾಪುರದಿಂದ ಹೊರಡಲು ಅನುವಾದಳು. ಆದರೆ ಈ ದೈತ್ಯನಿಗೆ ಕೊಟ್ಟ ಮಾತಿನಿಂದ ನೂರು ವರ್ಷ ಅಲ್ಲಿಯೇ ನೆಲೆ ನಿಂತಳು. ನೂರು ವರ್ಷ ಕಳೆದ ನಂತರ ದೇವಿಯು ಕೊಲ್ಲಾಪುರ ಬಿಟ್ಟಳು. ಈ ಸುದ್ದಿ ತಿಳಿದು ದೇವತೆಗಳು ದೊಡ್ಡ ಸೈನ್ಯದೊಂದಿಗೆ ರಂಕಭೈರವ, ಕಾಲವಿಠಲ, ಸಿದ್ಧ ಬತುಕೇಶ್ವರರ ಜೊತೆ ಚಾಮುಂಡಿಯು ಹದಿನೆಂಟು ಕೈಗಳನ್ನು ಹೊಂದಿ ಸಿಂಹವಾಹಿನಿಯಾಗಿ ಕೊಲ್ಲಾಪುರದ ಮೇಲೆ ದಂಡೆತ್ತಿ ಬಂದಳು.
ಕೊಲ್ಲಾಸುರನ ಕೆಲವು ಗುಣಗಳಿಗೆ ಅವನ ಬೇಡಿಕೆಯನ್ನು ಒಪ್ಪಿ ಅವನಿಗೆ ಆಶೀರ್ವದಿಸಿ ಅವನ ಬೇಡಿಕೆಯಂತೆ ಮೂರು ವರಗಳನ್ನ ನೀಡಿದಳು. ಅದಕ್ಕೆ ಕೊಲ್ಹಾಸುರ ಕೇಳ್ತಾನೆ, ಮೊದಲನೆಯದ್ದು ಈ ಸ್ಥಳವನ್ನ ತೀರ್ಥ ಸ್ಥಳವನ್ನಾಗಿಸಬೇಕು. ಎರಡನೆಯದ್ದು ಈ ಕ್ಷೇತ್ರಕ್ಕೆ ಮತ್ತೆ ಶ್ರೀಲಕ್ಷ್ಮಿ ಬಂದು ನೆಲೆಸಬೇಕು. ಹಾಗೆ ಮೂರನೆಯ ವರ, ಪ್ರತಿ ವರ್ಷ ನನ್ನ ನೆನಪಿಗಾಗಿ ಕೊಹಲ ಎಂಬ ಹಬ್ಬ ಆಚರಿಸಬೇಕೆಂದು ಕೇಳಿಕೊಳ್ತಾನೆ. ಅದರಂತೆ ಚಾಮುಂಡಿ ವರ ನೀಡಿ ಕೊಲ್ಹಾಸುರನನ್ನ ಸಂಹರಿಸಿ ಅವನಿಗೆ ಮುಕ್ತಿ ನೀಡಿದಳು. ನಂತರ ಈ ದೇವಾಲಯವು ಶಕ್ತಿಪೀಠವಾಗಿ ಇಲ್ಲಿ ಶ್ರೀಲಕ್ಷ್ಮಿಯು ಚಾಮುಂಡಿ ಸಹಿತ ಇಲ್ಲಿ ನೆಲೆಸುತ್ತಾಳೆ ಅನ್ನೋದು ಪೌರಾಣಿಕ ಕತೆ. ಇನ್ನು ಇತಿಹಾಸ ಪುಟಗಳನ್ನ ತಿರುವಿದ್ರೆ ಈ ದೇವಾಲಯವನ್ನ ಚಾಲುಕ್ಯ ವಂಶಸ್ಥರು ಕ್ರಿಸ್ತಶಕ ಆರ್ನೂರರಿಂದ ಏಳ್ನೂರರಲ್ಲಿ ಪುನರ್ನಿರ್ಮಾಣ ಮಾಡಿದ್ರು. ಇಲ್ಲಿನ ಮೂಲ ವಿಗ್ರಹಕ್ಕೆ ಸುಮಾರು ಆರು ಸಾವಿರ ವರ್ಷಗಳಿಗೂ ಅಧಿಕ ಐತಿಹ್ಯವಿದೆ ಎನ್ನಲಾಗಿದೆ. ಚಾಲುಕ್ಯ ಆಡಳಿತಗಾರ ಕರ್ಣದೇವನು ಮುಂದಿನ ಸುಂದರ ಮಹಾದ್ವಾರವನ್ನ ನಿರ್ಮಿಸಿದನು. ಮುಂದೆ ಕ್ರಿಸ್ತಶಕ ಒಂಬತ್ತನೇ ಶತಮಾನದಲ್ಲಿ ಶಿಲಾಹಾರ ಯಾದವ ರಾಜರು ಇದನ್ನು ಇನ್ನಷ್ಟು ಅಭಿವೃದ್ಧಿಪಡಿಸಿದರು. ನಲವತ್ತು ಕಿಲೋ ತೂಗುವ ಇಲ್ಲಿಯ ಮಹಾಲಕ್ಷ್ಮಿ ಸ್ವಯಂಭೂ ಮೂರ್ತಿಯಾಗಿದ್ದು ಇದನ್ನು ಯಾವುದೇ ಶಿಲ್ಪಕೃತಿಯಂತೆ ಕೆತ್ತದೆ ಮೂಲ ರೂಪದಲ್ಲಿಯೇ ಉಳಿಸಿಕೊಂಡು ಬರಲಾಗಿದೆ. ಪ್ರತಿ ಶುಕ್ರವಾರ ನಡೆಯುವ ಪಲ್ಲಕ್ಕಿ ಉತ್ಸವವಲ್ಲದೆ ಚೈತ್ರ ಪೌರ್ಣಿಮೆ ಮತ್ತು ನವರಾತ್ರಿಯಲ್ಲಿ ವಿಶೇಷ ಪೂಜೆಗಳಿರುತ್ತದೆ. ಬೆಳಗ್ಗೆ ಐದು ಮೂವತ್ತಕ್ಕೆ ಕಾಕಡಾರತಿಯಿಂದ ಆರಂಭವಾದ ದೇವಿಯ ಪೂಜಾ ವಿಧಾನಗಳು ಅಲಂಕಾರ ಆಭರಣಗಳ ಸಮರ್ಪಣೆಯೊಂದಿಗೆ ಹನ್ನೆರಡು ಮೂವತ್ತಕ್ಕೆಲ್ಲ ಮಂಗಳಾರತಿಯಾಗುತ್ತದೆ. ಮತ್ತೆ ಸಂಜೆ ಏಳು ಗಂಟೆಗೆಲ್ಲ ಭೋಗಾರತಿಯಾಗುತ್ತದೆ. ಅಸಂಖ್ಯಾತ ನೆರಿಗೆಗಳ ಸೀರೆಯನ್ನುಟ್ಟು ದೇವಿಯು ಇಲ್ಲಿ ಗದಾಧಾರಿಯಾಗಿ ಬೆಳ್ಳಿಯ ಮಂಟಪದಲ್ಲಿ ವಿರಾಜಮಾನಳಾಗಿದ್ದಾಳೆ ಮತ್ತು ಮನೋಹರವಾಗಿ ಭಕ್ತಿಗೆ ಪ್ರೇರಣೆಯಾಗಿದ್ದಾಳೆ. ಗರ್ಭಗುಡಿಗೆ ವೈಭವೋಪೇತವಾದ ಬಂಗಾರದ ತೋರಣವಿದೆ. ನವರಾತ್ರಿ ಹಾಗೂ ವಿಶೇಷ ಸಂದರ್ಭಗಳಲ್ಲಿ ವಿಶೇಷ ಪೂಜೆಗಳು ಆಯೋಜಿಸಲ್ಪಡುತ್ತವೆ. ಇಲ್ಲಿ ಆ ಸಮಯದಲ್ಲಿ ನಡೆಯುವ ಸಂಗೀತೋತ್ಸವದಲ್ಲಿ ದೇಶದ ಪ್ರಖ್ಯಾತ ಸಂಗೀತಕಾರರು ಭಾಗವಹಿಸ್ತಾರೆ. ಅಂಬಾಬಾಯಿಯ ಉತ್ಸವ ಮೂರ್ತಿಯನ್ನು ಟೇಂಬ್ಲಾಬಾಯಿಯ ದೇವಸ್ಥಾನದವರೆಗೂ ಮೆರವಣಿಗೆಯಲ್ಲಿ ಕೊಂಡೊಯ್ದು ಇಬ್ಬರನ್ನೂ ಕೂಡಿಸಿ ಪೂಜೆ ಮಾಡಲಾಗುತ್ತದೆ. ಟೇಮ್ಲಾಬಾಯಿ ಎಂಬ ದೇವಿ ಮಹಾಲಕ್ಷ್ಮಿಗೆ ಕೊಲ್ಹಾಸುರನ ಸಂಹಾರದಲ್ಲಿ ಸಹಾಯ ಮಾಡಿದ್ದಾಳೆಂಬ ಪ್ರತೀತಿ ಇದೆ. ಆದರೆ ಮುಂದೆ ಈ ಸಹಾಯವನ್ನ ನೆನೆಯದೆ ಮರೆತಿದ್ರಿಂದ ಗುಡ್ಡದ ಮೇಲೆ ಹೋಗಿ ನೆಲೆಸಿದ್ದಾಳೆಂಬ ಪ್ರತೀತಿ ಕೂಡ ಇದೆ. ಮಹಾವಿಷ್ಣುವೇ ಮಹಾಲಕ್ಷ್ಮಿಯ ರೂಪದಲ್ಲಿ ಇಲ್ಲಿ ನೆಲೆಸಿರುವುದರಿಂದ ಈ ಕ್ಷೇತ್ರವನ್ನು ದಕ್ಷಿಣ ಕಾಶಿ ಎಂದು ಕರೆಯುವ ವಾಡಿಕೆ ಇದೆ. ದೇವಿಗೆ ಸಮರ್ಪಣೆ ಮಾಡಲು ಕಮಲ ಪುಷ್ಪಗಳು ಇಲ್ಲಿ ಸಿಗುತ್ತವೆ.
ಈ ಗರ್ಭಗುಡಿಯಲ್ಲಿ ಪಶ್ಚಿಮಕ್ಕೆ ಒಂದು ಸಣ್ಣ ಕಿಟಕಿ ಇದೆ. ಇದರಿಂದ ಸೂರ್ಯನ ಬೆಳಕು ವರ್ಷಕ್ಕೆ ಮೂರು ದಿನಗಳ ಕಾಲ, ಅಂದ್ರೆ ಮಾರ್ಚ್ ತಿಂಗಳ ಇಪ್ಪತ್ತೊಂದರಂದು ದೇವಿಯ ಮುಖದ ಮೇಲೆ ಬೀಳುತ್ತದೆ. ದೇವಿಯು ಪಶ್ಚಿಮಾಭಿಮುಖವಾಗಿ ನೋಡುತ್ತಿದ್ದಾಳೆ. ಪ್ರತಿನಿತ್ಯ ಸಾವಿರಾರು ಯಾತ್ರಾರ್ಥಿಗಳನ್ನ, ಭಕ್ತಾದಿಗಳನ್ನ ತನ್ನತ್ತ ಸೆಳೆಯುತ್ತಿದ್ದಾಳೆ ಮಹಾಲಕ್ಷ್ಮಿ. ಇವಿಷ್ಟು ಕೊಲ್ಹಾಪುರ ಮಹಾಲಕ್ಷ್ಮಿ ದೇವಾಲಯದ ಪುರಾಣ ಪ್ರಸಿದ್ಧವಾದ ಹಿನ್ನೆಲೆ. ಮಹಾಲಕ್ಷ್ಮಿ ತಾಯಿ ಪ್ರತಿಯೊಬ್ಬರಿಗೂ ಆಯುರ್ ಆರೋಗ್ಯ ಐಶ್ವರ್ಯ ನೀಡಿ ಸನ್ಮಂಗಲವನ್ನ ಉಂಟು ಮಾಡಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಸ್ನೇಹಿತರೆ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.